ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಈಗಾಗಲೇ ದರ್ಶನ್ ಕೊಲೆ ಕೇಸ್ ಎಲ್ಲೆಡೆ ಕೂಡ ವೈರಲ್ ಆಗಿದೆ. ಸೊ ಇದರ ಮಧ್ಯೆ ಇದೀಗ ಹಾಸ್ಯ ನಟ ಚಿಕ್ಕಣ್ಣ ಅವರ ಹೆಸರು ಕೇಳಿ ಬರ್ತಿದೆ. ಹಾಗಾದ್ರೆ ನಿಜಕ್ಕೂ ಕೊಲೆ ನಡೆದ ಘಟನೆಯಲ್ಲಿ ಹಾಸ್ಯ ನಟ ಚಿಕ್ಕಣ್ಣ ಅವರು ಭಾಗಿಯಾಗಿದ್ರ? ಅವತ್ತಿನ ಪಾರ್ಟಿಯಲ್ಲಿ ಇವ್ರು ಯಾಕೆ ಭಾಗಿಯಾಗಿದ್ರು? ನಿಜಕ್ಕೂ ಅಲ್ಲಿ ನಡೆದಿದ್ದಾದ್ರೂ ಏನು? ಚಿಕ್ಕಣ್ಣನ ಹೆಸರು ಬರಲು ಕಾರಣವೇನು? ಪೊಲೀಸ್ ನೋಟಿಸ್ ಕಳಿಸಿದ್ದಾದ್ರೂ ಯಾಕೆ ಚಿಕ್ಕಣ್ಣ ಅವರಿಗೆ? ಸೊ ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಚಿಕ್ಕಣ್ಣ ಅವರು ಅರೆಸ್ಟ್ ಆದ್ರ ಅಂತ ಕೂಡ ನೋಡೋಣ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ದರ್ಶನ್ ಕೊಲೆ ಗ್ಯಾಂಗ್ ಇದೀಗ ಎಲ್ಲೆಡೆ ಕೂಡ ವೈರಲ್ ಆಗಿದೆ. ದರ್ಶನ್ ಕೊಲೆ ಮಾಡಿದ್ದಾರೆ, ದರ್ಶನ್ ಅವರು ಈ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ದಾರೆ. ಹಾಗೇನೆ ಪವಿತ್ರ ಗೌಡ ಕಳಿಸಿರುವಂತ ಮೆಸೇಜ್ ಅನ್ನ ನೋಡಿ ಅವರಿಗೆ ಆಗಿರುವಂತ ಒಂದು ಅವಮಾನದಿಂದ ಈ ರೀತಿ ಒಂದು ಆಕ್ರೋಶ ವ್ಯಕ್ತಪಡಿಸಿ ಅಭಿಮಾನಿಯನ್ನೇ ಕೊಲೆ ಕೊಲೆ ಮಾಡಿದ್ರ ದರ್ಶನ್ ಅಂತ ಎಲ್ಲರೂ ಕೂಡ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ದರ್ಶನ್ ಅವರು ಕೂಡ ತಪ್ಪೊಪ್ಪಿಕೊಂಡಿದ್ದಾರೆ, ನಾನು ತಪ್ಪು ಮಾಡಿದ್ದೇನೆ ಅಂತ. ಸೊ ಈಗ ದರ್ಶನ್ ಗ್ಯಾಂಗಿನಲ್ಲಿ ಹದಿಮೂರು ಜನ ಇದ್ದಾರೆ. ಸೊ ಅದ್ರ ಮಧ್ಯೆ ಈಗ ನಟ, ಕಾಮಿಡಿ ನಟ ಅವ ಹಾಸ್ಯ ನಟ ಚಿಕ್ಕಣ್ಣ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇಂದು ಪೊಲೀಸರು ಅವರಿಗೆ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಸೊ ಪೊಲೀಸರು ಇವತ್ತು ಅವರಿಗೆ ವಿಚಾರಣೆಗೂ ಕೂಡ ಕರೆ ಮಾಡಿ ಕರೆದಿದ್ದಾರೆ. ನೀವು ಪೊಲೀಸ್ ಸ್ಟೇಷನ್ಗೆ ಬನ್ನಿ, ನಿಮ್ಗೆ ವಿಚಾರಣೆ ಮಾಡೋದಿದೆ, ನಿಮ್ಗೆ ಸ್ವಲ್ಪ ಪ್ರಶ್ನೆಗಳನ್ನ ಕೇಳೋದಿದೆ ಅಂತ. ಸೊ ಈಗ ಚಿಕ್ಕಣ್ಣ ಅವ್ರಿಗೆ ಯಾಕೆ ಕರೆ ಮಾಡಿ ಕರೆದಿದ್ದಾರೆ ಪೊಲೀಸರು ಅಂತ ನೀವು ಕೇಳೋದಾದ್ರೆ, ಸೊ ಚಿಕ್ಕಣ್ಣ ಅವರು ಅವತ್ತು ಏನು ಈ ಡಿ ಬಾಸ್ ಗ್ಯಾಂಗ್ ಏನ್ ಕೊಲೆ ಮಾಡ್ತಲ್ವಾ, ಸೊ ಅವತ್ತು ನೈಟು ಇವರು ಪಾರ್ಟಿ ಮಾಡಿದ್ದಾರೆ. ಸೊ ಆ ಪಾರ್ಟಿಯಲ್ಲಿ ಹೋಟೆಲ್ ಅಲ್ಲಿ ಅವ್ರ ಜೊತೆ ನಟ, ಕಾಮಿಡಿ ನಟ ಚಿಕ್ಕಣ್ಣ ಅವರು ಕೂಡ ಇದ್ರು ಅಂತ ಹೇಳಲಾಗ್ತಿದೆ. ಸೊ ಅದಕ್ಕಾಗಿ ಈಗ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ನೋಟಿಸ್ ಜಾರಿ ಮಾಡಿ ನೀವು ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿ ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕೆ ಆ ಪಾರ್ಟಿ ಮಾಡಿದ್ದು, ನೀವೇನಕ್ಕೆ ಅಲ್ಲಿ ಹೋಗಿದ್ದು, ಹಾಗೇನೆ ಇದ್ರಲ್ಲಿ ಏನಾದ್ರೂ ನಿಮ್ಮ ಕೈವಾಡ ಇದೆಯಾ, ಅವ್ರ ಕೈವಾಡ ಇದೆಯಾ ಅಂತ ಅವ್ರಿಗೆ ಡೌಟ್ ಬಂದಿರ್ಬೋದಾ? ಸೊ ಈ ರೀತಿ ಅವರಲ್ಲಿರುವಂತ ಒಂದಿಷ್ಟು ಪ್ರಶ್ನೆಗಳಿಗೆ ಅವರು ಉತ್ತರ ಕೇಳಲು ಅವ್ರಿಗೋಸ್ಕರ ಅವ್ರಿಗೆ ಅವ್ರಿಗೇನ್ ಮಾಡಿದ್ದಾರೆ, ನೋಟಿಸ್ ಅನ್ನ ಕಳಿಸಿದ್ದಾರೆ. ಯಾವುದೇ ರೀತಿ ಅವ್ರಿಗೆ ಅರೆಸ್ಟ್ ಮಾಡೋದಿರ್ಲಿ ಅಥವಾ ಅವ್ರಿಗೆ ಇನ್ನೇನಾದ್ರೂ ತೊಂದರೆ ಕೊಡೋದಾಗಿರ್ಲಿ ಪೊಲೀಸರು ಮಾಡ್ತಾ ಇಲ್ಲ. ಅವ್ರಿಗೆ ಕಳಿಸಿರೋದು ಜಸ್ಟ್ ಫಾರ್ ನೋಟಿಸ್. ಅವ್ರ ನೋಟಿಸ್ ಅನ್ನ ಅವರ ಒಂದು ಪೊಲೀಸ್ಗೆ ಒಂದು ರೆಸ್ಪೆಕ್ಟ್ ಮಾಡಿ ಈಗ ಚಿಕ್ಕಣ್ಣ ಅವರು ಇವತ್ತು ಬರ್ತಾರಾ ಅಂತ ಕೂಡ ಎಲ್ರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಸೊ ಅವರು ವಿಚಾರಣೆ ಆದ್ಮೇಲೆ ಇನ್ನು ಏನು ಹೊರ ಬರುತ್ತೆ ಈ ಕೇಸ್ ಮೇಲೆ ಅಂತ ನೋಡೋಣ. ಈಗ ಚಿಕ್ಕಣ್ಣವರ ಮುಂದಿನ ಬೆಳವಣಿಗೆ ಬಗ್ಗೆ, ಈ ಕೇಸ್ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸುದೀಪ್ ಅವರು ಕೂಡ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಅವರು ಕೂಡ ಏನ್ ಹೇಳಿದ್ದಾರೆ ಈ ಕೊಲೆ ಕೇಸ್ ಬಗ್ಗೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಲೈಕ್ ಮಾಡಿ. ಹಾಗೆ ಮುಂದಿನ ಒಂದು ಅಪ್ಡೇಟ್ ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.